ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಮಸ್ತ ಭುವಿ ವಡ್ಡರ್ ಸಮಾಜದ ಬಾಂಧವರಿಂದ ಎಂಟುನೂರ ಐವತ್ಮೂರನೇ ಶ್ರೀ ಸಿದ್ದರಾಮೇಶ್ವರ ಜಯಂತಿಯನ್ನು ಆಚರಿಸಿದರು. ಹೌದು, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದ ವಡ್ಡರ್ಗಲ್ಲಿಯಲ್ಲಿ ಸಮಸ್ತ ಭುವಿ ವಡ್ಡರ್ ಸಮಾಜದ ಬಾಂಧವರಿಂದ ಶ್ರೀ ಸಿದ್ದರಾಮೇಶ್ವರ ಜಯಂತಿ ಆಚರಿಸಿದರು. ಈ ವೇಳೆ ಚಿಕ್ಕೋಡಿ ಪುರಸಭೆಯ ಹಿರಿಯ ಜಗದೀಶ್ ಕವಡ್ಗಿಮಠ್ ಇವರು ಆಗಮಿಸಿ ಶ್ರೀ ಸಿದ್ದರಾಮೇಶ್ವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನಮಸ್ಕರಿಸಿದರು. ನಂತರ ಮಾತನಾಡಿ, ಸಮಾಜದಲ್ಲಿ ಮಕ್ಕಳಿಗೆ ಶಿಕ್ಷಣದ ಕಡೆಗೆ ಹೆಚ್ಚಿನ ಗಮನ ಹರಿಸುವ ವ್ಯವಸ್ಥೆ ಆಗಬೇಕು. ಉನ್ನತ ಮಟ್ಟದ ಶಿಕ್ಷಣ ಪಡೆದು ಉನ್ನತ ಮಟ್ಟದಲ್ಲಿ ಈ ಮಕ್ಕಳು ಬೆಳೆಯಬೇಕು ಎಂದರು. ನಂತರ ಜಯಂತಿ ನಿಮಿತ್ತ ಪುರಸಭೆ ಸದಸ್ಯರಾದ ಸಾಬೀರ್ ಜಮಾದಾರ್ ಇವರು ಕೂಡ ಆಗಮಿಸಿ ಶ್ರೀ ಸಿದ್ದರಾಮೇಶ್ವರ ಭಾವಚಿತ್ರಕ್ಕೆ ನಮಸ್ಕರಿಸಿದರು. ಬಂದಿರುವ ಗಣ್ಯರನ್ನು ಭುವಿ ವಡ್ಡರ್ ಸಮಾಜದ ಬಾಂಧವರಿಂದ ಸತ್ಕಾರ ಕೂಡ ಮಾಡಲಾಯಿತು. ನಂತರ ಪಟ್ಟಣದ ಅಂಕಲಿಕೂಟದಿಂದ ವಾದ್ಯಮೇಳದೊಂದಿಗೆ ಮೆರವಣಿಗೆ ನಡೆಯಿತು. ಈ ಮೆರವಣಿಗೆಯು ಅಂಕಲಿಕೂಟದಿಂದ ಬಸವ ಸರ್ಕಲ್ ವರೆಗೆ ಅದ್ದೂರಿಯಾಗಿ ನಡೆಯಿತು. ಬಸವ ಸರ್ಕಲ್ನಲ್ಲಿರುವ ಶ್ರೀ ಬಸವೇಶ್ವರ ಭಾವಮೂರ್ತಿಗೆ ಹಾಗೂ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಹಾರು ಹಾಕಿ ನಮಸ್ಕರಿಸಿದರು. ಸಮಾಜದ ಹಿರಿಯರು ಶ್ರೀ ಸಿದ್ದರಾಮೇಶ್ವರ ಜಯಂತಿ ನಿಮಿತ್ತ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಕಾಶಿನಾಥ್ ಬಂಡಿವಡ್ಡರ್, ಶಿವು ಬ್ಯಾಡ್ಗಿ, ಸುನೀಲ್ ದೊಡ್ಮಣಿ, ಅಮಿತ್ ಹೊಸಟ್ಟಿ, ಗಜಾನನ್ ಗಾಡಿವಡ್ಡರ್, ಚಿದಾನಂದ್ ಗಾಡಿವಡ್ಡರ್, ಮನೋಜ್ ಗಾಡಿವಡ್ಡರ್, ಅನಿಲ್ ಗಾಡಿವಡ್ಡರ್, ರವಿ ಮೂಡಲಗಿ, ನಾಗಪ್ಪ ಮೂಡಲಗಿ, ಸುಭಾಷ್ ಮನಿವಡ್ಡರ್, ಮಾರುತಿ ಎಸ್ ಗಾಡಿವಡ್ಡರ್, ಅನು ಗಾಡಿವಡ್ಡರ್, ಅನಿಲ್ ಕಲ್ಗುಡ್ಗಿ, ಗಜಾನನ್ ಬ್ಯಾಡ್ಗಿ, ಸಂತೋಷ್ ಗಾಡಿವಡ್ಡರ್, ಅಭಿಷೇಕ್ ದೊಡ್ಮಣಿ, ಅಣ್ಣಪ್ಪ ಗಾಡಿವಡ್ಡರ್, ಸತ್ಯಪ್ಪ ಗಾಡಿವಡ್ಡರ್, ತೇಜ ಗಾಡಿವಡ್ಡರ್ ಹಾಗೂ ಅಮಿತ್ ಗಾಡಿವಡ್ಡರ್, ಶ್ರೀಧರ್ ಗಾಡಿವಡ್ಡರ್ ಮತ್ತು ಮಹಾಂತೇಶ್ ಗಾಡಿವಡ್ಡರ್, ಸಂದೀಪ್ ಗಾಡಿವಡ್ಡರ್ ಸೇರಿದಂತೆ ಅನೇಕ ಭುವಿ ವಡ್ಡರ್ ಸಮಾಜದ ಹಿರಿಯರು ಮತ್ತು ಮಹನೀಯರು ಕೂಡ ಉಪಸ್ಥಿತರಿದ್ದರು.
ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ವಡ್ಡರ್ ಅಥವಾ ಭೋವಿ ಸಮಾಜ ಇರಲಿ, ಯಾವುದೇ ಒಂದು ದಲಿತ ಸಮಾಜಕ್ಕೆ ಸಿದ್ದರಾಮೇಶ್ವರರೇ ಒಂದು ಮೂಲ ಆಧಾರ ಸ್ತಂಭ ಅಂತ ಹೇಳಬೇಕಾಗುತ್ತೆ. ವಡ್ಡರ್ ಸಮಾಜ ಕೂಡ ಬಸವಣ್ಣವ್ರ ಕಾಲದಲ್ಲಿ ಪುರಾತನದಿಂದಲೂ ಲಿಂಗಾಯತ ಧರ್ಮದ ಒಂದು ಅವಿಭಾಜ್ಯ ಅಂಗ. ಅದೇ ರೀತಿ ಸಮಾಜದ ಕೆಲವು ಕಟ್ಟಳೆಗಳನ್ನು ಪಾಲಿಸುವಂಥ ಸಂದರ್ಭದಲ್ಲಿ ಕೆಲವರನ್ನು ಸರ್ಕಾರ ಎಸ್ ಸಿ ಗ್ರೂಪಿಗೆ ಹಾಕೋದ್ರಿಂದ ತಾವು ಈ ಪಂಗಡವನ್ನು ಬಿಟ್ಟು ಹೋಗಿದ್ರಿ. ಆದರೂ ಕೂಡ ಸಿದ್ದರಾಮೇಶ್ವರ ಜಯಂತಿ ಆಚರಿಸುವ ಮೂಲಕ ನೀವು ಕೂಡ ನಮ್ಮ ಅವಿಭಾಜ್ಯ ಅಂಗ ಅನ್ನೋದನ್ನು ಇಲ್ಲಿ ವ್ಯಕ್ತ ಮಾಡಿದ್ದಕ್ಕೆ ಎಲ್ಲ ಸಮಾಜದ ಹಿರಿಯರಿಗೆ, ಯುವಕರಿಗೆ ತುಂಬ ಹೃದಯದಿಂದ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿ ನೀವು ಕೂಡ ಸಮಾಜವನ್ನು ಕುಲಕಸಬುಗಳನ್ನು ಬಿಟ್ಟು ನೇರವಾಗಿ ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಗಮನ ಸಮಾಜ ಕೊಡಬೇಕು. ವಿಶೇಷವಾಗಿ ಮಹಿಳೆಯರಿಗೆ ಶಾಲೆಯನ್ನು ಕಲಿಸುವಂಥ ವ್ಯವಸ್ಥೆ ಸಮಾಜದಲ್ಲಿ ಬರಬೇಕು. ಯುವಕರು ಕೂಡ ಇವತ್ತು ಶಿಕ್ಷಣದ ವ್ಯವಸ್ಥೆಯನ್ನು ಒಳಗೊಡಬೇಕು. ಅದರ ಜೊತೆಗೆ ಸರ್ಕಾರ ತಮ್ಮ ಗಮನಕ್ಕೂ ಬಂದಿರಬೇಕು. ಮೊನ್ನೆ ನಿಮ್ಮ ಸಮಾವೇಶ ಆಗೈತಿ, ಭೋವಿ ಸಮಾಜವನ್ನು ಯಾರೋ ಕೆಲವು ಜನ ಎಸ್ ಸಿ ಒಳಗಿಂದ ಬಿಟ್ಟಾರು, ಇಂಥ ವಿಷಯಗಳು ಚರ್ಚಾಕ್ಕೆ ಸಾಕಷ್ಟು ಯುವಕರಿಗೆ ಗೊತ್ತೈತಿ ಇಲ್ಲ ನಂಗೆ ಅದು ಗೊತ್ತಿಲ್ಲ.
ಎಲ್ಲರಿಗೂ.
ಅದಕ್ಕೆ ಅದು ಆಗಬಾರ್ದು ಅನ್ನೋದ್ರ ಬಗ್ಗೆ ಏನು ಹೋರಾಟ ಆಕೈತಿ ಅದ್ರ ಕಡೆ ಸ್ವಲ್ಪ ಗಮನ ನಿಮ್ಮ ಸಮಾಜದವರೆಲ್ಲರೂ ಹರಿಸ್ಬೇಕು. ಕೇವಲ ಇದು ಚಿಕ್ಕೋಡಿ ನಗರಕ್ಕೆ ಸೀಮಿತ ಆಗಿರಬಾರ್ದು. ಬಹುಶಃ ನಮ್ಮ ಜಿಲ್ಲೆಯಲ್ಲಿ ಎಷ್ಟು ದೊಡ್ಡ ಸಮಾಜ ಐತಿದ ಇದ್ರ ಬಗ್ಗೆ ಒಂದು ಗಣತಿ ಆಗಬೇಕು. ಈ ಚಿಕ್ಕೋಡಿಯಲ್ಲಿ ಒಂದು ವಡ್ಡರ ಸಮಾಜದ ಒಂದು ಸಮಾವೇಶ ನೀವು ಮಾಡ್ರಿ, ಅದಕ್ಕೆ ಬೇಕಾಗುವಂಥ ಸಹಾಯ ಸೌಕರ್ಯ ಎಲ್ಲನೂ ನಾ ಮಾಡಿಕೊಡ್ತೀನಿ ಅಂತ ಹೇಳ್ತೀನಿ. ಅದಕ್ಕೆ ನೀವೆಲ್ಲರೂ ಆ ರೀತಿ ಸಮಾಜ ಸಂಘಟನೆ ಮಾಡ್ರಿ, ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಗಮನ ಕೊಡ್ರಿ ಅಂತ ಹೇಳಿ ನನ್ನ ಮಾತುಗಾರ ಮತ್ತೆ ಜೈ ಹಿಂದ್, ಜೈ ಕರ್ನಾಟಕ.
ಇವ್ರ ಅಂತ ನಮ್ದು ನಮ್ಮ ಗಲ್ಯಾಗ ಮಾಡಿದ್ವು ಆಚರಣೆ. ಅಲ್ಲಿ ಪ್ರಸಾದ ಇತ್ತು. ಆ ಪ್ರಸಾದ ಮುಗಿಸ್ಕೊಂಡು ನಾವು ಈಗ ಬಸವೇಶ್ವರ ಸ್ಟ್ಯಾಚ್ಯೂ, ಅಂಬೇಡ್ಕರ್ ಸ್ಟ್ಯಾಚ್ಯೂ ಮಾಲಾರ್ಪಣೆ ಮಾಡಿ ನಮ್ಮನ್ನು ಇನ್ನೂ ಮೆರವಣಿಗೆ ಹೊರಟು ತಿರುಗಿ ನಮ್ಮ ಗಲ್ಲಿಗೆ ಹೋಗೋದು.
ಹೇಳ್ರಿ ಅದು.
ಕುಂಭಮೇಳ ಮಾಡತ್ತೀವಿ.
ಎಲ್ಲರೂ ನಮ್ಮ ಸಮಾಜ ಲೀಡ್ರನ್ನು, ನಮ್ಮ ಸಮಾಜ ಮುಖಂಡರು ಎಲ್ಲರೂ ಎಲ್ಲರೂ ಕೂಡಿ ನಾವು ಇದನ್ನು ಮಾಡತ್ತಿದ್ದೀವಿ.
ಜಯಂತಿ ನಿಮಿತ್ತ ಏನು ಹೇಳಿಕ್ಕೆ ಇಷ್ಟಪಡ್ತೀರಿ ಕೊನೆಯದಾಗಿ?
ಜಯಂತಿ ಶುಭಾಶಯಗಳು ರೀ.
ನಮ್ಮ ಸಮಾಜ ಅಂದ್ರೆ ಭೋವಿ ಸಮಾಜದಿಂದ ನಾವು ಸಿದ್ದರಾಮೇಶ್ವರ ಜಯಂತಿ ಮಾಡ್ತೀವಿ. ಹಲವಾರು ಕಾಲದಿಂದ ಜಯಂತಿ ಮಾಡ್ಕೊತ ಬಂದಾರ. ಆದ್ರೆ ನಾವು ಅದ ಜ- ಜಯಂತಿಯನ್ನು ನಮ್ಮ ಯುವಕ ಯುವಕ ಮಂಡಳ ಅನ್ರಿ, ಹಿರಿಯರ ಎಲ್ಲರೂ ಕೂಡಿ ನಾವು ಸಿದ್ದರಾಮೇಶ್ವರ ಜಯಂತಿ ಮಾಡೋದು ಇಚ್ಛೆ ಇದೆ. ಅಂದ್ರೆ ನಮ್ಮ ಸಮಾಜ ಒಕ್ಕಟ್ಟ ಮಾಡಬೇಕು. ಅದೇ ರೀತಿ ಸಮಾಜದಲ್ಲಿ ಯಾವ ರೀತಿ ನಮ್ಮ ಹುಡುಗರಿಗೆ ಅಂದ್ರೆ ಶಿಕ್ಷಣ ಕೊಡಬೇಕು. ಲೇಡೀಸ್ ಹೆಂಗಸರಿ ಅಂದ್ರೆ ಕೆಲಸಕ್ಕೆ ಕಲ್ಸೋಕ್ಕಿಂತ ಭೀ ಒಂದು ಸ್ವಲ್ಪ ಏನ್ರ ಉದ್ಯೋಗ ಕಲಿಸಿ ಏನ್ರ ನಮ್ಮ ಸಮಾಜ ಒಂದು ಯಾವ್ದೋ ಸ್ಟ್ಯಾಂಡರ್ಡ್ ಲೆವೆಲ್ ತರ್ಬೇಕಂದ್ರೆ ನಾವು ಒಂದು ಒಂದು ಇಚ್ಛೆ ಐತಿ. ಅದೇ ರೀತಿ ನಾವೆಲ್ಲ ಬಯಸ್ಕೊಂಡು ಹೊಂಟಿದ್ದೇವೆ. ಇದೇ ರೀತಿ ನಮ್ಮ ಚಿಕ್ಕೋಡಿಯಲ್ಲಿ ನಾವು ಬಸ ವಡ್ರಗಲ್ಲಿಂದ ಅಂಕ್ಲಿಕೋಟ್ ಮಾರ್ಗ, ಸೋಮವಾರಪೇಟೆ ಮಾರ್ಗವಾಗಿ ಬಸವೇಶ್ವರ ಪುತ್ಳ ಬಂದು ಮಾಲಾರ್ಪಣೆ ಮಾಡಿದ್ದೀವಿ. ಆ ನಂತರ ಅಂಬೇಡ್ಕರ್ ಪುತ್ಳಗೆ ಮಾಲಾರ್ಪಣೆ ಮಾಡಿ, ಅದೇ ರೀತಿ ನಾವು ಮತ್ತೆ ನಮ್ಮ ಸಮಾಜ ವಡ್ರಗಲ್ಲಿಗೆ ಮೂರ್ತಿ ಆಚರಣೆ ಮಾಡ್ತೀವಿ.
ತಮ್ಮ ಹೆಸರು ರೀ? ನಿಮ್ಮ ಹೆಸರು?
ಅನಿಲ್ ಕಲ್ಕುಟಿ.
ಸಿದ್ದರಾಮೇಶ್ವರ ಸಮಾಜದಿಂದ ಆಚರಿಸೋದ್ರಿ. ಮತ್ತು ಇನ್ನಾದರೂ ಜಾಸ್ತಿ ಮಾಡ್ಕೊಂಡು ಹೋಗ್ತೇವೆ. ನಮ್ಮ ಸಮಾಜ ಮುಖಂಡರಲ್ಲಿ ದೈ ದೈವ ಸಮಾಜದಿಂದ ಸಿದ್ದರಾಮೇಶ್ವರಂದ ಅವ್ರದ ಸ್ವಲ್ಪ ಎಲ್ಲ ಅವ್ರದ್ದು ಇದನ್ನು ಒಳ್ಳೇದು ಇದನ್ನ ಐತ್ರಿ. ಬಡ್ಡಿಂದ್ರೆ ಹಿರಿಯರಂದ್ರಿ ನಾವು ಜಯಂತಿ ಒಳ್ಳೇದು ಆಚರಿಸೋದು ರೀ. ಹಿರಿಯರ ಕಾಲದ ಏನು ಐತಿಲ್ಲ ರೀ, ಅದನ್ನ ನಾವು ಆಚರಿಸ್ಕೊಂಡು.
ನಂದಿನಿ.
ಸರ್.